ಆತ್ಮೀಯರೇ, ಕಾರಣನೇ ಇಲ್ಲದೆ ಬೇಜಾರಾಗ್ತಿದೆಯಾ? ನೋವಾಗ್ತಿದೆಯಾ? ಸಂಕಟ ಆಗ್ತಿದೆಯಾ? ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ವಾ? ಗಂಟ್ಲಲ್ಲಿ ಏನೋ ಒಂಥರ ಚಾಚ್ಕೊಂಡು ಹಾಗಾಗ್ತಿದೆಯಾ? ಮನಸ್ಸಲ್ಲಿ ಭಾರ ಅನ್ನಿಸ್ತಿದ್ಯಾ? ತಲೆ ಸೆಳೆತ ಆಗ್ತಿದೆಯಾ? ಸಿಡ್ದು ಹೋಗ್ತಿದೆ ಅನ್ನಿಸ್ತಿದ್ಯಾ? ಇಂಥ ಸನ್ನಿವೇಶ ಯಾವತ್ತೇ ಬಂದರೂ ಇದರಿಂದ ನೀವು ಹೇಗೆ ಹೊರಗಡೆ ಬರೋದು, ಬಚಾವಾಗೋದು, ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದಲ್ಲೂ ನೋವು, ದುಃಖ, ಕಷ್ಟ ಇದ್ದೇ ಇರ್ತವೆ. ರಿಲ್ಯಾಕ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ನಿನ್ನೆ ಇದ್ದಿದ್ದು ಇವತ್ತಿರಲ್ಲ ಅಂದಮೇಲೆ ಇವತ್ತಿರೋದು ನಾಳೆನೂ ಇರಲ್ಲ ಸ್ನೇಹಿತರೆ. ರಾತ್ರಿ ಕಳೆದು ಬೆಳಗಾಗಲೇಬೇಕು. ಎಷ್ಟೋ ಕಷ್ಟದ ಸನ್ನಿವೇಶಗಳನ್ನ ದಾಟ್ಕೊಂಡು ಬರ್ತಾ ಇದ್ದೀರಾ ಅನ್ನುವಾಗ ಇದ್ಯಾವುದು? ಇಂಥ ಸಿಚುಯೇಷನ್ ಬಂದಾಗ ಏನು ಮಾಡ್ತೀರಾ? ನಾಲ್ಕು ಗೋಡೆ ಮಧ್ಯೆ ಬಾಗ್ಲು ಹಾಕ್ಕೊಂಡು ಬಿಡೋದು, ಯಾರಾದರೂ ಕಾಲ್ ಮಾಡಿದ್ರೆ ರಿಸೀವ್ ಮಾಡದೇ ಇರೋದು, ಯಾರ ಜೊತೆಗೂ ಮಾತೇ ಆಡಬಾರ್ದು ಅನ್ನಿಸ್ತಿರುತ್ತೆ, ಒಬ್ಬರೇ ಇರಬೇಕು ಅನಿಸುತ್ತೆ. ಹಾಗೆ ಒಬ್ಬರೇ ಇದ್ದು ಇದ್ದು ಕೆಲವರು ತಡ್ಕೊಳ್ಳೋಕ್ಕಾಗದೆ ಸೂಸೈಡ್ ಮಾಡ್ಕೊಂಡವರಿದ್ದಾರೆ. ದಯವಿಟ್ಟು ನಾಲ್ಕು ಗೋಡೆ ಮಧ್ಯೆ ಇರೋಕ್ಕೆ ಹೋಗಬೇಡಿ. ಆಚೆ ಬನ್ನಿ, ಪ್ರಕೃತಿಯ ಮಡಿಲಿಗೆ ಬನ್ನಿ, ಹಸಿರು ಗಿಡ ಮರ ಇರ್ತಕ್ಕಂಥ ಜಾಗಕ್ಕೆ ಬನ್ನಿ. ನಿಮ್ಮ ಮನೆ ಹತ್ರ ಯಾವುದಾದ್ರೂ ಪಾರ್ಕ್ ಇದ್ದರೆ ಪಾರ್ಕ್ ಹತ್ರ ಹೋಗಿ, ಅಲ್ಲಿರೋ ಗಾಳಿ, ಆ ಹಸಿರು ನಿಮ್ಮ ಮನಸ್ಸನ್ನು ರಿಲ್ಯಾಕ್ಸ್ ಮಾಡುತ್ತೆ, ನಿಮ್ಮನ್ನು ಬೇರೆಡೆಗೆ ಕರ್ಕೊಂಡು ಹೋಗುತ್ತೆ, ಆ ಒತ್ತಡನ ಇಳಿಸುತ್ತೆ, ಮನಸ್ಸಿನ ಭಾರ ಇಳಿಯುತ್ತೆ. ಒಂದು 10 ನಿಮಿಷ ವಾಕ್ ಮಾಡಿ. ಅದಾಗಲಿಲ್ವಾ? ಆಚೆ ಹೋಗೋಕ್ಕೆ ಮನಸ್ಸು ಬರ್ತಾ ಇಲ್ವಾ? ಒಂದು ಪೆನ್ ತಗೊಳ್ಳಿ, ಪೇಪರ್ ತಗೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನೇನಿದೆ ಫೀಲಿಂಗ್ಸು ಎಲ್ಲವನ್ನು ಬರವಣಿಗೆ ರೂಪದಲ್ಲಿ ತೊಗೊಂಡು ಬನ್ನಿ. ಮನಸ್ಸಿಗೆ ಬಂದದನ್ನು ಗೀಚಿ. ನಿಮ್ಗೆ ಯಾರಿಗಾದರೂ ಯಾರ ಮೇಲಾದರೂ ಸಿಟ್ಟಿದ್ರೆ ಅದನ್ನು ಬರೀರಿ. ಎಷ್ಟು ಬರೀತೀರೋ ಅಷ್ಟು ಬರೀರಿ. ಅದು ಆಗಲಿಲ್ವಾ? ನಿಮಗಿಷ್ಟವಾದ ಲೇಖಕರ ಬುಕ್ಸ್ ಏನಾದರೂ ಮನೆಯಲ್ಲಿದ್ದರೆ ಓದಿ. ಅದು ನಿಮ್ಮನ್ನ ಬೇರೆಡೆಗೆ ಕರ್ಕೊಂಡು ಹೋಗುತ್ತೆ, ನಿಮ್ಮದೇ ಆದ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಆ ಒತ್ತಡ, ಆ ದುಃಖ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಮನಸ್ಸು ಭಾರ ಇಳಿದು ರಿಲ್ಯಾಕ್ಸ್ ಆಗುತ್ತೆ. ಅದು ಆಗಲಿಲ್ವಾ? ಒಂದು ಒಳ್ಳೆ ಅಡುಗೆ ಮಾಡಿ, ನಿಮಗೋಸ್ಕರ ಒಂದು ರುಚಿ, ಹೊಸ ರುಚಿ ಟ್ರೈ ಮಾಡಿ. ಅದು ಆಗಲಿಲ್ವಾ? ಸಂಗೀತ ಕೇಳಿ. ಸಂಗೀತಕ್ಕೆ ನಿಮ್ಮನ್ನು ನೀವು ಮರೆಯೋ, ನಮ್ಮನ್ನು ನಾವು ಮರೆತು ಆರಾಮಾಗಿರೋ ಅಂಥ ಒಂದು ವಾತಾವರಣ ಸೃಷ್ಟಿಯಾಗತ್ತೆ. ಆ ಸಂಗೀತಕ್ಕೆ ಆ ಶಕ್ತಿ ಇದೆ. ನಮ್ಮನ್ನು ನಾವು ಮೈ ಮರೆತು ನಾವು ಯಾವುದೋ ಲೋಕಕ್ಕೆ ವಿಹರಿಸ್ತಾ ಇದ್ದೀವಿ ಅಂತ ಅನಿಸುತ್ತೆ. ದಯವಿಟ್ಟು ಸಂಗೀತನ ಕೇಳಿ. ನಿಮಗಿಷ್ಟ ಆದವರು ಯಾರಾದರೂ ಗಾಯಕರಿದ್ದರೆ ಅವ್ರ ಹಾಡುಗಳನ್ನ ಕೇಳಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಖಂಡಿತ ಆಗತ್ತೆ.
ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವು ಕಡಿಮೆ ಆಗುತ್ತೆ, ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಅದು ಆಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನೀವು ಯಾವುದಾದ್ರೂ ಪ್ರಾಣಿ ಪಕ್ಷಿನ ಸಾಕಿದರೆ ಅದ್ರ ಜೊತೆ ಸಮಯ ಕಳೆಯೋದ್ರಿಂದ ನಿಮ್ಮ ಮನಸ್ಸು ಬೇರೆಡೆಗೆ ಡೈವರ್ಟ್ ಆಗುತ್ತೆ. ಅದು ಆಗಲಿಲ್ವಾ, ನಿಮ್ಮ ಪ್ರೀತಿ ಪಾತ್ರರು ಯಾರಾದರೂ ಇದ್ದರೆ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿ. ನೋಡಿ, ಎಲ್ಲರ ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕಾಗದೇ ಇರಬಹುದು, ಆದರೆ ಯಾರೋ ಒಬ್ಬರು ನಂಬಿಕಸ್ಥರು, ನಂಬಿಕೆಗೆ ಅರ್ಹರು, ವಿಶ್ವಾಸಕ್ಕೆ ಅರ್ಹರು ಅನ್ನೋರು ಯಾರಾದರೂ ನಿಮ್ಮ ಜೀವನದಲ್ಲಿ ಇದ್ದೇ ಇರ್ತಾರೆ. ಅಂಥವ್ರ ಹತ್ರ ಎಲ್ಲವನ್ನೂ ಹೇಳ್ಕೊಳ್ಳಿ, ಭಾರ ಇಳಿಯುತ್ತೆ, ಮನಸ್ಸಿನ ದುಗುಡ ಕಡಿಮೆ ಆಗುತ್ತೆ. ಅದು ಆಗಲಿಲ್ವಾ, ಹೊಸದೇನಾದರೂ ಕಲಿಯೋಕ್ಕೆ ಪ್ರಯತ್ನ ಪಡಿ. ನೋಡಿ, ಈಗ ಯೂಟ್ಯೂಬಲ್ಲಿ ಎಷ್ಟೋ ವಿಷಯಗಳಿರುತ್ತೆ, ಕಲೀರಿ. ಹೊಸ ಭಾಷೆ ಕಲೀರಿ, ಹೊಸ ಅಡುಗೆ ಕಲೀರಿ, ಹೊಸದೇನಾದರೂ ಟ್ರೈ ಮಾಡ್ತಾಯಿರಿ, ಏನೋ ಒಂದು ಕಲಿತಾ ಇರಿ. ಅದು ಆಗಲಿಲ್ವಾ, ಹಾಸ್ಯ ಕಾಮಿಡಿ ಮೂವಿ ಇರುತ್ತಲ್ಲ, ಅದನ್ನು ನೋಡಿ. ಕಾಮಿಡಿ ಇಂಥ ಸಮಯದಲ್ಲಿ ನೀವು ಕಾಮಿಡಿ ಮೂವಿ ನೋಡಿದಾಗ ಅದರಲ್ಲಿ ಏನೋ ಒಂದು ನಗು ಇರುತ್ತೆ, ಏನೋ ನಿಮ್ಮ ಬೇಸರ ಕಡಿಮೆ ಆಗೋವಂಥ ಒಂದು ಸಿಚುಯೇಷನ್ ಇರುತ್ತೆ, ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಅದು ಆಗಲಿಲ್ಲ ಅಂದರೆ ಯಾರಾದರೂ ವಯಸ್ಸಾದವ್ರನ್ನ ಮೀಟ್ ಮಾಡಿ, ಅವ್ರ ಜೊತೆ ಮಾತಾಡಿ ಸ್ವಲ್ಪ ಹೊತ್ತು. ಅವ್ರು ಏನೆಲ್ಲ ಕಷ್ಟ ಅನುಭವಿಸಿದ್ದಾರೆ, ಅಷ್ಟೆಲ್ಲ ಕಷ್ಟಗಳನ್ನ ದಾಟ್ಕೊಂಡು ಹೇಗೆ ಬಂದರು ಅದ್ರ ಬಗ್ಗೆ ವಿಚಾರಿಸಿ. ಆಗ ಅನಿಸುತ್ತೆ ಅವ್ರ ಕಷ್ಟದ ಮುಂದೆ ನಿಮ್ಮ ಕಷ್ಟ ಏನೂ ಅಲ್ಲ ಅಂತ. ಹೊರಗಡೆ ಸುತ್ತಾಡಿ, ನಿಮಗಿಂತಲೂ ಕಷ್ಟ ಇರೋರು ಈ ಜಗತ್ತಲ್ಲಿ ಇದ್ದಾರೆ. ಕೈ ಇಲ್ಲ ಕಾಲಿಲ್ಲದೆ ಇರೋರು ಇದ್ದಾರೆ, ಕಣ್ಣಿಲ್ಲದೆ ಇರೋರು ಇದ್ದಾರೆ, ಅವರೆಲ್ಲ ಜೀವನ ಮಾಡ್ತಿದ್ದಾರೆ, ಅವರೆಲ್ಲ ಎಷ್ಟೆಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಅದ್ರ ಮುಂದೆ ಈ ನಮ್ಮ ಕಷ್ಟ ಏನೂ ಅಲ್ಲ. ಇಷ್ಟೆಲ್ಲ ಮಾಡಬಹುದಲ್ವಾ, ಇಷ್ಟೆಲ್ಲ ಅನುಕೂಲ ಇದೆ ನಮಗೆ. ಈ ಯೂನಿವರ್ಸ್ ನಿಜವಾಗ್ಲೂ ನಮಗೇನೋ ಒಂದು ಕಷ್ಟ ಕೊಡ್ತಿದೆ ಅಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಯೋಚನೆ ಮಾಡಿ, ಪಾಸಿಟಿವ್ ಥಿಂಕ್ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ರಾತ್ರಿ ಕಳೆದು ಹಗಲಾಗಲೇಬೇಕು, ಕಷ್ಟ ಕಳೆದು ಸುಖ ಬರಲೇಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡ್ಬಿಟ್ರೆ ಏನೂ ಆಗಲ್ಲ ಸ್ನೇಹಿತರೆ. ಧ್ಯಾನ ಮಾಡಿ. ಧ್ಯಾನಕ್ಕಿಂತ ಮಿಗಿಲಾದ ಯಾವುದೇ ದುಃಖವನ್ನು ಕಳೆಯುವಂಥ ಯಾವುದೇ ಇದಿಲ್ಲ, ಏನೂ ಅಸ್ತ್ರ ಇಲ್ಲ. ಧ್ಯಾನ ಮಾಡೋಕ್ಕೆ ಕೂತ್ಕೊಂಡ್ರೆ ನಿಜವಾಗ್ಲೂ ನಮ್ಮನ್ನು ನಾವು ಮರೆತು ಗಾಳಿಯಲ್ಲಿ ತೇಲಾಡ್ದಂಥ ಅನುಭವ ಸಿಗುತ್ತೆ. ಅಬ್ಬಾ, ಎಷ್ಟು ಖುಷಿಯಾಗುತ್ತೆ. ನಿಜವಾಗ್ಲೂ ಅದನ್ನು ಅನುಭವಿಸಿದವ್ರಿಗೆ ಗೊತ್ತು, ಅದನ್ನು ಪ್ರಾಕ್ಟಿಕಲಾಗಿ ಅನುಭವಿಸಿ ಆಗ ಗೊತ್ತಾಗುತ್ತೆ ಈ ಕಷ್ಟ ಏನೂ ಅಲ್ಲ ಅಂತ.
ಧ್ಯಾನಕ್ಕೆ ಕುಳಿತಾಗ ನೀವು ಹೇಗೆ ಬೇಕಾದರೂ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ, ಯಾವುದಾದ್ರೂ ಸೋಫಾ ಮೇಲೆ ಕೂತ್ಕೊಳ್ಳಿ, ನಿಮ್ಮ ಬೆಡ್ ಮೇಲೆ ಕೂತ್ಕೊಳ್ಳಿ, ನೆಲದಲ್ಲಿ ಒಂದು ಜಮ್ಖಾನ ಹಾಸಿ ಕುಳಿತ್ಕೊಳ್ಳಿ, ಚೇರ್ ಮೇಲೆ ಕೂತ್ಕೊಳ್ಳಿ, ಒರಗಿ ಕೂತ್ಕೊಳ್ಳಿ, ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ, ಸುಖಾಸನದಲ್ಲಿ ಕೂತ್ಕೊಳ್ಳಿ, ಹೇಗೆ ಬೇಕು ಹಾಗೆ ಕೂತ್ಕೊಳ್ಳಿ. ಉಸಿರಾಡಿ. ನೀವು ಕೂತ್ಕೊಳ್ಳೋ ಭಂಗಿ ಹೇಗೆ ಬೇಕಾದರೂ ಇರಲಿ, ಆದರೆ ನಿಮ್ಮ ಉಸಿರಾಟ ಕ್ರಿಯೆ ಹೇಗಿರಬೇಕು ಅಂದರೆ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ, ಮೂಗಿಂದ ಎಳ್ಕೊಳ್ಳಿ, ಬಾಯಿಂದ ಬಿಡಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ, ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಳ್ಳಿ, ಅದನ್ನು ಬಾಯಿಂದ ಬಿಡಿ. ಹೀಗೆ ಮಾಡ್ತಾಯಿರಿ. ಎಷ್ಟೇ ದುಃಖ ಇಲ್ಲಿ ಚಾಚ್ಕೊಂಡಿದ್ರೂ ಆರಾಮಾಗಿ ಆಚೆ ಹೋಗುತ್ತೆ. ಮನಸ್ಸು ಭಾರ ಇಳಿದು ಆ ಬಲೂನ್ ಥರ ತೇಲ್ತಾ ಇರ್ತೀರ. ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಧ್ಯಾನ. ಪ್ರತಿನಿತ್ಯ ಧ್ಯಾನವನ್ನು ಅಭ್ಯಾಸ ಮಾಡಿ. ನಿಮಗೆ ಯಾವ ಕಷ್ಟ ಬಂದರೂ ಅದು ಕಷ್ಟ ಅಂತಲೇ ಅನಿಸಲ್ಲ. ಮನಸ್ಸನ್ನು, ದೇಹವನ್ನು ಕಂಟ್ರೋಲಲ್ಲಿ ಇಡ್ತಕ್ಕಂಥ ಶಕ್ತಿ ಇರೋದು ಯೋಗಕ್ಕೆ, ಧ್ಯಾನಕ್ಕೆ. ಅದನ್ನು ಮಾಡಿ. ಪ್ರತಿನಿತ್ಯ ಯೋಗ ಧ್ಯಾನ ಮಾಡೋದ್ರಿಂದ, ಕೆಲವೊಂದು ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸು ಹಿಡಿತದಲ್ಲಿರುತ್ತೆ. ಯಾವ ದುಃಖ ಬಂದರೂ ಅದನ್ನು ದಾಟಿ ಆಚೆ ಬರೋಷ್ಟು ಶಕ್ತಿ ಅವಕ್ಕಿದೆ. ಇಷ್ಟೆಲ್ಲ ಮಾಡಿದ್ಮೇಲೂ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗದೆ ಇರುತ್ತಾ? ಅರ್ಧ ಲೀಟ್ರ್ ನೀರು ಕುಡೀರಿ. 1ರಿಂದ 10 ಏನಿದೆಯಲ್ಲ ಅದನ್ನು ಹಿಂದೆಯಿಂದ ಎಣಿಸ್ಕೊಂಡು ಬನ್ನಿ. ಅಂಕಿಗಳನ್ನ 10, 9, 8, 7, 6, 5, 4, 3, 2, 1 ಹೀಗೆ ಎಣಿಸ್ತಾ ಬನ್ನಿ. ನಿಮ್ಮ ಮನಸ್ಸು ಎಲ್ಲೋ ಹೋಗುತ್ತೆ, ಡೈವರ್ಟ್ ಆಗುತ್ತೆ, ಎಲ್ಲವನ್ನೂ ಮರಿತೀರ. ಇವತ್ತಿದ್ದ ಕಷ್ಟ ನಾಳೆ ಇರಲ್ಲ. ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದು ನೆಂಟರು ಥರ ಬರಲಿ ಬಿಡಿ. ಆ ಟೈಮ್ ಒಂದು ನೀವು ಕಳೆದ್ರಿ ಅಂದರೆ, ಖುಷಿಯಾಗಿ ಹ್ಯಾಪಿಯಾಗಿ ಬೇರೆ ಕಡೆ ಗಮನ ಕೊಟ್ರಿ ಅಂದರೆ ನಾಳೆ ನೋಡಿ ಆರಾಮ್ಸೆ ಇರ್ತೀರ. ಯಾರಿಗೂ ಕಷ್ಟ ಶಾಶ್ವತ ಅಲ್ಲ. ಬನ್ನಿ, ಆರಾಮಾಗಿರೋಣ, ಖುಷಿಯಾಗಿರೋಣ, ಸಂತೋಷವಾಗಿರೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸಲ್ಲಿ ಹಾಕಿ. ನಿಮ್ಮ ಕಷ್ಟ ಸುಖಗಳಿಗೆ ನಾನು ಕೂಡ ಸ್ಪಂದಿಸ್ತೀನಿ. ನೀವು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಸಿಗೋಣ ಮತ್ತೆ.